ದೇವಪ್ಪ, ದೇವಪ್ಪ,
ಏನಾಯ್ತ್ರಪ್ಪ? ನಂಜುಂಡ, ನಂಜುಂಡನ ಯಾಕೆ ಕೇಳ್ಕೊಂಡು ಬಂದ್ರಿ?
ದೇವಪ್ಪ, ಸುಂದ್ರಮ್ಮ, ಇವನು ರಾಕ್ಷಸ. ನಿಮ್ಮ ಅಂಬಾನ ಸುಖ ನೋಡ್ಕೊಳ್ಳೋದಿಲ್ಲ, ಅವಳಿಗೆ ನರ್ಕ ತೋರಿಸ್ಬಿಡ್ತಾನೆ. ಇವನು ಕೊಟ್ಟು ಮದುವೆ ಮಾಡಬೇಡಿ.
ಏನ್ ಹೇಳ್ತಾ ಇದ್ದೀರಾ ನೀವೆಲ್ಲ? ದೇವಾ, ಇಲ್ಲಿ ಏನ್ ನಡೀತಾ ಇದೆ? ಏನಾಯ್ತು ಅಂತ ಯಾರಾದ್ರೂ ಸರಿಯಾಗಿ ಹೇಳಿ.
ಅಣ್ಣ, ಇದೆಲ್ಲ ಸುಳ್ಳು ಅಂತ ಹೇಳೋಣ. ಏನೇನು ಹೇಳಿದ್ರೆ ಆಮೇಲೆ ಒದೆ ತಿನ್ಬೇಕಾಗುತ್ತೆ. ನೋಡ್ಕೊಂಡು ಮಾತಾಡೋಣ.
ಇರಿ ಇರಿ ದೇವಪ್ಪ, ಇವನು ಹೇಳೋದ್ನೆಲ್ಲ ಅಂಬಾ ಮುಂದೆನೆ ಹೇಳಿ. ಪಾಪ, ಇವನಿಂದಾಗಿ ಅನ್ಯಾಯವಾಗಿ ಆ ಹುಡುಗಿನ ಕೋಣೆಲ್ ಕೂಡ ಹಾಕೋ ಹಾಗಾಯ್ತು.
ಹೌದು, ನಾರಾಯಣಿ ಮಾತು ಸರಿ ಇದೆ. ಅಂಬಾನ್ ಕರೀದೇವಪ್ಪ. ಹೇ ನಂಜುಂಡ, ಹೇಳ.
ಏನೋ ಮಾಡಕ್ಕೋಗಿ ಏನೋ ಆಗ್ತಾ ಇದೆಯಲ್ಲ, ಇಲ್ಲೇನಾದ್ರೂ ದೆವ್ವ ಗಿವ್ವ ಇದೆಯಾ?
ನಂಜುಂಡ, ಏನ್ ವಿಷಯ ಅಂತ ಸರಿಯಾಗಿ ಹೇಳು. ಅಂಬಾನ ನೀನ್ ಸುಖವಾಗಿ ನೋಡ್ಕೊಳ್ಳಲ್ಲ ಅಂತ ಇವರೆಲ್ಲ ಯಾಕೆ ಹೇಳ್ತಿದಾರೆ?
ಅದು ದೇವಮಾವ, ನಾನು ತಪ್ಪು ಮಾಡ್ಬಿಟ್ಟೆ. ಅಂಬ ಮೇಲಿರೋ ಪ್ರೀತಿಯಿಂದ ನಾನು ಮದುವೆ ಆಗ್ತಿರೋದಲ್ಲ, ಅವಳ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ಆಗ್ತಿರೋದು.
ಏನೋ ಹೇಳ್ತಿದ್ಯಾ?
ಹೌದು ಹೌದು ಕಮಲತ್ತೆ, ನನ್ನನ್ನು ಕ್ಷಮಿಸ್ಬಿಡಿ. ಅಂಬಾಗೆ ಮೊದಲಿಂದನೂ ನನ್ನ ಕಂಡ್ರೆ ಆಗ್ತಾ ಇರಲಿಲ್ಲ. ಊರವ್ರ ಮುಂದೆ ನನಗೆ ಅವಮಾನ ಮಾಡೋ ರೀತಿಲಿ ಮಾತಾಡಿದ್ಲು. ಅದಕ್ಕೆ ಅವಳನ್ನ ಮದುವೆ ಆಗಿ ಅವಳಿಗೆ ಪಾಠ ಕಲಿಸ್ಬೇಕು ಅಂದ್ಕೊಂಡೆ.
ಏನು ಬೊಗಳ್ದೆ? ನನ್ ಮಗಳು ಪಾಠ ಕಲಿಸ್ತೀಯ? ಅನ್ಯಾಯವಾಗಿ ಒಂದ್ ಹೆಣ್ಣಿನ ಜೀವನನ ನಾಶ ಮಾಡಕ್ ನೋಡ್ತೀಯಾ?
ಬಿಡಿ. ಅಷ್ಟೇ ಅಲ್ಲ ಕಮಲಕ್ಕ, ಮಹೇಶ್ವರನ್ನ ಕೊಲ್ಲಕ್ ಹೋದೋ ನೀವನು. ನನಗೂ ಅಂಬಂಗೂ ಮಧ್ಯೆ ಬಂದ ಅಂತ ನಮ್ ಮಹೇಶ್ವರನ್ನ ಸಾಯ್ಸಕ್ಕೆ ಹೋಗಿದ್ದ.